ಜೀ ಕನ್ನಡ ವಾಹಿನಿಯಲ್ಲಿ ಹೊಸ ಧಾರಾವಾಹಿ ಆರಂಭವಾಗಲಿದೆ. ಅದೇ ಕರ್ಣ. ಕಿರಣ್ ರಾಜ್ ಅವರ ಅಭಿನಯದ ಕರ್ಣ ಧಾರಾವಾಹಿಗೆ ಜಾಗ ಮಾಡಿಕೊಡುವ ಸಲುವಾಗಿ ಯಾವ ಸೀರಿಯಲ್ ಎಂಡ್ ಆಗಲಿದೆ ಎಂದು ನೋಡಬೇಕಾಗಿದೆ. ಹೊಚ್ಚ ಹೊಸ ಧಾರಾವಾಹಿ ಕರ್ಣ ಪ್ರೋಮೋ ರಿಲೀಸ್ ಆಗಿದೆ. ಕರ್ಣ ಧಾರಾವಾಹಿ ಯಾವಾಗಿನಿಂದ ಶುರುವಾಗಲಿದೆ ಅಂತ ಇನ್ನೂ ಅಧಿಕೃತವಾಗಿ ಅನೌನ್ಸ್ ಆಗಿಲ್ಲ. ಈ ಹಿಂದೆ ಕನ್ನಡತಿ ಧಾರಾವಾಹಿಯಲ್ಲಿ ಹೀರೋ ಆಗಿ ನಟಿಸಿದವರು ಕಿರಣ್ ರಾಜ್. ಇದೀಗ ಕಿರಣ್ ರಾಜ್ ಅವರು ಹೊಸ ಧಾರಾವಾಹಿಯಲ್ಲಿ ಕರ್ಣನ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಕರ್ಣ ಧಾರಾವಾಹಿಯಲ್ಲಿ ಕಿರಣ್ ರಾಜ್ ಡಾಕ್ಟರ್ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಈ ಧಾರಾವಾಹಿಯಲ್ಲಿ ದೊಡ್ಡ ತಾರೆಯರ ದಂಡೇ ಇದೆ. ಕಿರಣ್ ರಾಜ್ ಜೊತೆಗೆ ನಾಗಾಭರಣ್, ಹಿರಿಯ ನಟಿ ಆಶಾರಾಣಿ, ಒಲವಿನ ನಿಲ್ದಾಣ ಸೀರಿಯಲ್ನಲ್ಲಿ ನಟಿಸಿದ್ದ ವರಲಕ್ಷ್ಮೀ ಶ್ರೀನಿವಾಸ್ ಮತ್ತು ಶ್ಯಾಮ್ ಸಿಮ್ರಾನ್ ಅವರು ನಟಿಸುತ್ತಿದ್ದಾರೆ. ಇನ್ನು ಯಾವ ಧಾರಾವಾಹಿ ಎಂಡ್ ಆಗುತ್ತೆ ಅಂತ ನೋಡ್ಕೊಂಬರೋದಾದರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಎಂಡ್ ಆಗುತ್ತಾ ಅಂತ ಎಲ್ಲರೂ ಚರ್ಚಿಸುತ್ತಿದ್ದಾರೆ. ಒಂದು ಕಾಲದಲ್ಲಿ ಉಮಾಶ್ರೀ ಅಭಿನಯದ ಆರೂರು ಜಗದೀಶ್ ಅವರ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಟಿಆರ್ಪಿ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿತ್ತು. ಟಿಆರ್ಪಿಯಲ್ಲಿ ದಾಖಲೆ ಮೇಲೆ ದಾಖಲೆ ಬರೆದ ಧಾರಾವಾಹಿ ಪುಟ್ಟಕ್ಕನ ಮಕ್ಕಳು. ಆದರೆ ಪ್ರಸಾರ ಸಮಯ ಬದಲಾಯಿತೆಂತಲೋ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಟಿಆರ್ಪಿಯಲ್ಲಿ ಕುಸಿತ ಕಾಣುತ್ತಿದೆ. ಸ್ನೇಹ ಪಾತ್ರಧಾರಿ ಸಂಜನಾ ಬುರ್ಲಿ ಸೀರಿಯಲ್ ಬಿಟ್ಮೇಲೆ ಪುಟ್ಟಕ್ಕನ ಮಕ್ಕಳು ಕತೆ ಎತ್ತೆತ್ತಲೋ ಸಾಗಿದೆ. ಹೀಗಾಗಿ ಈ ಸೀರಿಯಲ್ ಎಂಡಾಗಬಹುದು ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕುತ್ತಿದ್ದಾರೆ. ಹಾಗಾದ್ರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಕತೆಗೆ ಫುಲ್ ಸ್ಟಾಪ್ ಬೀಳುತ್ತಾ ನೋಡಬೇಕು. ಇನ್ನು ಬಹು ನಿರೀಕ್ಷೆಯೊಂದಿಗೆ ಆರಂಭವಾದ ಧಾರಾವಾಹಿ ಸೀತಾರಾಮ. ವೈಷ್ಣವಿ ಗೌಡ ಹಾಗೂ ಗಗನ್ ಚಿನ್ನಪ್ಪ ಅಭಿನಯದ ಧಾರಾವಾಹಿ ಸೀತಾರಾಮ. ಆದರೆ ಬರ್ತಾ ಬರ್ತಾ ಯಾಕೋ ಸೀತಾರಾಮ ನೀರಸ ಎನಿಸ್ತಿದೆ. ಟಿಆರ್ಪಿಯಲ್ಲೂ ಸೀತಾರಾಮ ಕಮಾಲ್ ಮಾಡುತ್ತಿಲ್ಲ. ಒಳ್ಳೆಯ ಸ್ಟಾರ್ಟ್ ಸಿಕ್ಕಿದ್ರೂ ಕೂಡ ಜನರ ಗಮನ ಸೆಳೆಯುವಲ್ಲಿ ಸೀತಾರಾಮ ಹಿಂದೆ ಬೀಳುತ್ತಿದೆ. ಹೀಗಾಗಿ ಸೀತಾರಾಮ ಸೀರಿಯಲ್ ಎಂಡ್ ಆದರೂ ಅಚ್ಚರಿ ಇಲ್ಲ. ಇನ್ನು ಅಮೃತಧಾರೆ ಧಾರಾವಾಹಿ ಮುಗಿಯುತ್ತಾ ಅಂತ ನೋಡೋದಾದರೆ, ಶುರುವಿನಲ್ಲಿ ಭರ್ಜರಿಯಾಗಿ ಸೌಂಡ್ ಮಾಡಿದ ಧಾರಾವಾಹಿ ಅಮೃತಧಾರೆ. ಟಿಆರ್ಪಿಯಲ್ಲಿ ಅಮೃತಧಾರೆ ರೇಟಿಂಗ್ ಚೆನ್ನಾಗಿದೆ. ಆದರೆ ಇತ್ತೀಚೆಗಷ್ಟೇ ಗೌತಮ್ ದಿವಾನ್ ಎರಡನೇ ಮದುವೆ ಪ್ರಸಂಗ ನಡೆದಿದೆ. ಇದು ವೀಕ್ಷಕರಿಗೆ ಅಷ್ಟು ರುಚಿಸಿಲ್ಲ. ಅಮೃತಧಾರೆ ಸೀರಿಯಲ್ನ ಹೊಸ ತಿರುವಿನ ಬಗ್ಗೆ ವೀಕ್ಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಆದರೆ ಸದ್ಯಕ್ಕೆ ಈ ಧಾರಾವಾಹಿಯ ಕತೆ ಮುಗಿಯುವ ಸಾಧ್ಯತೆ ತೀರಾ ಕಡಿಮೆ. ಇನ್ನು ಶ್ರೀರಸ್ತು ಶುಭಮಸ್ತು ಸೀರಿಯಲ್ಗೆ ಶುಭಂ ಬೋರ್ಡ್ ಬೀಳುತ್ತಾ ಅಂತ ನೋಡೋದಾದರೆ, ತುಂಬ ಕುತೂಹಲದಿಂದ ಆರಂಭವಾದ ಧಾರಾವಾಹಿ ಶ್ರೀರಸ್ತು ಶುಭಮಸ್ತು. ತುಳಸಿ ಪಾತ್ರದಲ್ಲಿ ಸುಧಾರಾಣಿ ಅವರು, ಮಾಧವ ಪಾತ್ರದಲ್ಲಿ ಅಜಿತ್ ಹಂದೆ ಅವರು ನಟಿಸುತ್ತಿದ್ದಾರೆ. ಈ ಧಾರಾವಾಹಿಯಲ್ಲಿ ತುಳಸಿ ಅವರು ಗರ್ಭಿಣಿಯಾಗಿ ಹೆರಿಗೆಯೂ ಕೂಡ ಆಗಿದೆ. ಮೊಮ್ಮಗುವನ್ನು ನೋಡಬೇಕಾದ ಸಮಯದಲ್ಲಿ ತುಳಸಿ ಮದುವೆಯಾಗಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ. ಈಗ ಇಡೀ ಕುಟುಂಬ ಒಂದಾಗಿದೆ. ಎಲ್ಲರೂ ಖುಷಿಯಿಂದ ಇದ್ದಾರೆ. ಆದರೆ ಶಾರ್ವರಿ ಮಾತ್ರ ಈ ಕುಟುಂಬವನ್ನು ಹೇಗೆ ಹಾಳು ಮಾಡಬೇಕು, ತುಳಸಿನ ಹೇಗೆ ಸಾಯಿಸೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ.
ಹಾಗೆ ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಟಿ ಆರ್ ಪಿ ಕೂಡ ತುಂಬ ಕಡಿಮೆ ಇದೆ. ಹಾಗಾದರೆ ಕರ್ಣ ಸೀರಿಯಲ್ಗಾಗಿ ಯಾವ ಸೀರಿಯಲ್ ಮುಕ್ತಾಯವಾಗುತ್ತೋ ಅಥವಾ ಯಾವ ಧಾರಾವಾಹಿಯ ಪ್ರಸಾರ ಸಮಯ ಬದಲಾಗುತ್ತೋ ಎಂದು ಕಾದು ನೋಡಬೇಕಾಗಿದೆ.